ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರೇ, ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀವಿ. ನಾವು ಕೂಡ ಆರಾಮಾಗಿದ್ದೀವಿ. ನಮ್ಮ ಕೃಷಿಯಿಂದ ಕೃಷಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪಾರ್ಟ್ ತ್ರೀ ಗೋವಿನ ಜೋಳದಲ್ಲಿ ಗೋವಿನ ಜೋಳದ ನಾಟಿ ಭಾಗ ಮೂರು ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದರಲ್ಲಿ ಮುಖ್ಯವಾಗಿ ನಾವು ಯೂರಿಯಾ ಗೊಬ್ಬರವನ್ನು ಕೊಡಬೇಕಾಗಿರ್ತದೆ ಒಂದು ತಿಂಗಳ ಒಳಗಾಗಿ. ಯೂರಿಯಾ ಗೊಬ್ಬರ ಯಾವ ರೀತಿ ನಾವು ಬಳಸಬೇಕು, ಯಾವ ರೀತಿ ನಾವು ನೀರು ಕೊಟ್ಟಾದ ಮೇಲೆ ಬಳಸಬೇಕಾ ಅಥವಾ ಹಾಗೆ ಬಳಸಬೇಕಾ, ಹಾಗೆ ಪ್ರತಿ ಗಿಡದ ಬುಡದಲ್ಲಿ ಗುಂಪಿ ಗುಂಪಿ ಇಡಬೇಕಾ ಇಲ್ಲ ಸೀದಾ ಒಗಿಬೇಕಾ, ಯಾವ ರೀತಿ ಒಗಿಬೇಕು, ಯಾವ ರೀತಿ ನಾವು ಹಾಕಬೇಕು ಅಂತಕ್ಕಂಥ ವಿಡಿಯೋನ ಇಲ್ಲಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಯಾವ ಹಂತದಲ್ಲಿ ನಾವು ಯೂರಿಯಾ ಗೊಬ್ಬರವನ್ನು, ಯೂರಿಯಾ ರಸಗೊಬ್ಬರವನ್ನು ಕೊಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ.
ರೈತ ಬಾಂಧವರೇ, ಗೊಂಜಾಳ ಬೆಳೆ ಸಾಕಷ್ಟು ಒಂದು ಪೋಷಕಾಂಶಗಳನ್ನು ತೆಗೆದುಕೊಳ್ಳತಕ್ಕಂಥ ಒಂದು ಬೆಳೆ ಅನ್ಬೋದು. ಈ ಭೂಮಿಯನ್ನು ಬರಡು ಮಾಡುವ ಬೆಳೆ ಕೂಡ ಅನ್ಬೋದು. ಸಾಕಷ್ಟು ಪೋಷಕಾಂಶಗಳನ್ನು ನಮ್ಮ ಭೂಮಿ ಮೇಲಿರ್ತಕ್ಕಂಥ ಪೋಷಕಾಂಶಗಳನ್ನು ಹೀರಿಕೊಂಡು ಯಥೇಚ್ಛವಾಗಿ ಬೆಳೀತಕ್ಕಂಥ ಒಂದು ಗೋವಿನ ಜೋಳದ ಬೆಳೆ. ಆ ತಿಪ್ಪೆ ಗೊಬ್ಬರ ಮತ್ತು ನಾವು ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ಜಮೀನಿಗೆ ಹಾಕಿದ್ದೇ ಆದರೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಬೆಳೆಯುತ್ತದೆ. ನಾವು ಎಷ್ಟು ಪ್ರಮಾಣದಲ್ಲಿ ಪೋಷಕಾಂಶ ಕೊಡುತ್ತೇವೆ ನೋಡಿ, ಅಷ್ಟು ಜಾಸ್ತಿ ಇಳುವರಿ ಪಡಿಬೋದು. ಫಾಸ್ಫರಸ್ ಹಾಗೂ ಪೊಟ್ಯಾಸಿಯಂ ಕಾಂಪ್ಲೆಕ್ಸ್ ಹಾಗೂ ಮೈಕ್ರೋನ್ಯೂಟ್ರಿಯೆಂಟ್ ಕಿಟ್ಗಳನ್ನು ನಾಟಿ ಪೂರ್ವದಲ್ಲಿ ಕೊಟ್ಟಿದ್ದೇ ಆದರೆ ಸ್ನೇಹಿತರೆ, ಗೋವಿನ ಜೋಳದಲ್ಲಿ ಉತ್ತಮವಾದ ಒಂದು ಇಳುವರಿಯನ್ನು ನಾವು ಅಂದುಕೊಂಡಷ್ಟು ನಾವು ಪಡಿಬಹುದಾಗಿದೆ ಸ್ನೇಹಿತರೆ. ಹಾಗೆಯೇ ರೈತ ಬಾಂಧವರೇ, ಸೂಕ್ಷ್ಮ ಪೋಷಕಾಂಶಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ, ಬಹಳ ಅವಶ್ಯಕತೆ ಇರುತ್ತದೆ. ಜಿಂಕ್, ಫೆರಸ್, ಮ್ಯಾಂಗನೀಸ್, ಬೋರಾನ್ ಇವುಗಳೆಲ್ಲವೂ ಕೂಡ ಬೆಳೆಗಳಿಗೆ ಪ್ರಮುಖವಾಗಿ ಬೇಕಾಗಿರುತ್ತವೆ. ಹಾಗೆಯೇ ನಮ್ಮ ಗೋವಿನ ಜೋಳ ನಾಟಿ ಮಾಡಿದ ಇಪ್ಪತ್ತನೇ ದಿನದಿಂದ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಯೂರಿಯಾ ಗೊಬ್ಬರವನ್ನು ಕೊಟ್ಟಿರಬೇಕು. ಹಾಗೆಯೇ ನೀರು ಹಾಸ್ತಾ ನಾವು ಹೋಗಿರಬೇಕು. ಈ ರೀತಿ ಆದರೆ ಸ್ನೇಹಿತರೆ, ಪ್ರಮುಖವಾಗಿ ನಾವು ಗೊಂಜಾಳದಲ್ಲಿ ಇಳುವರಿಯನ್ನು ನಾವು ಅಂದ್ಕೊಂಡಷ್ಟು ನಾವು ಪಡಿಬೋದು. ಈ ಎಲ್ಲ ಮುಖ್ಯ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೆ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ.
ರಸಗೊಬ್ಬರ ನಾವು ಯಾವಾಗ ಕೊಡಬೇಕು ಅಂತಕ್ಕಂಥದ್ದನ್ನು ನೋಡೋದಾದರೆ ಸ್ನೇಹಿತರೆ, ಈ ಗೋವಿನ ಜೋಳ ಆಗಲಿ ಯಾವುದೇ ಬೆಳೆ ಇರಲಿ ಸ್ನೇಹಿತರೆ, ಬೆಳೆಯಲ್ಲಿ ನಾವು ಎಲೆಯ ಬಣ್ಣವನ್ನು ಆಧರಿಸಿ ಆ ಯೂರಿಯಾ ರಸಗೊಬ್ಬರವನ್ನು ನಾವು ಒದಗಿಸಬೇಕಾಗ್ತದೆ. ಇಲ್ಲಿ ನೀವು ನೋಡ್ಬೋದು, ಇದು ಇದರ ಬಣ್ಣ ಯಾವ ರೀತಿ ಇದೆ. ಇಲ್ಲಿ ನಮಗೆ ಈಗ ಈ ಯೂರಿಯಾ ಅವಶ್ಯಕತೆ ಇಲ್ಲಿ ಇದೆ ಎನ್ನಬಹುದು ಸ್ನೇಹಿತರೆ. ಅದಕ್ಕೆ ನಾವು ಒಂದು ಪ್ರಮಾಣದಲ್ಲಿ ಇದಕ್ಕೆ ನಾವು ಎಕರೆಗೆ ಒಂದು ಐವತ್ತು ಕೆ ಜಿ ಪ್ರಮಾಣದಲ್ಲಿ ನಾವು ಇದಕ್ಕೆ ಯೂರಿಯಾ ಗೊಬ್ಬರವನ್ನು ತಿಂಗಳ ಒಳಗಾಗಿ ಕೊಟ್ಟೇ ಇರಬೇಕು ಸ್ನೇಹಿತರೆ. ಅದಕ್ಕಾಗಿ ಇದು ಕೊಟ್ಟೇ ಇಲ್ಲ ನೋಡಿ ಸ್ನೇಹಿತರೆ, ಇದು ಕೊಡದೇ ಇರತಕ್ಕಂಥ ಒಂದು ಪ್ಲಾಟ್ ಅನ್ಬೋದು. ಇಲ್ಲಿ ಕೊಟ್ಟಿಲ್ಲ, ಇಲ್ಲಿ ಕೊಟ್ಟಿದ್ದಾರೆ. ಏನು ವ್ಯತ್ಯಾಸ ಅನ್ನೋದನ್ನು ಇಲ್ಲಿ ನೋಡಿ ಸ್ನೇಹಿತರೆ.
ನಾಟಿ ಮಾಡಿದ ಒಂದು ಇಪ್ಪತ್ತನೇ ದಿವಸಕ್ಕೆ ಅಥವಾ ಒಂದು ತಿಂಗಳ ಒಳಗಾಗಿ ನಾವು ಯೂರಿಯಾ ಕೊಡಲೇಬೇಕು ಸ್ನೇಹಿತರೆ. ಇದು ಒಂದು ತಿಂಗಳ ಬೆಳೆ ಅನ್ಬೋದು ಸ್ನೇಹಿತರೆ. ಇಲ್ಲಿ ನಾವು ಯೂರಿಯಾವನ್ನು ಈ ರೀತಿ ಕೊಡ್ತಾ ಇದ್ದೀವಿ. ಯೂರಿಯಾವನ್ನು ನಾವು ಗಿಡದ ಬುಡಕ್ಕೆ ಕೊಡಬೇಕಂತ ಏನಿಲ್ಲ. ನಾವು ಈ ಈಗಲೂ ಕೂಡ ಹೀಗೂ ಕೂಡ ನಾವು ಯೂರಿಯಾವನ್ನು ಕೊಟ್ಟು ಆಮೇಲೆ ಎಡಿಗುಂಟೆ ಅಥವಾ ಏನಾದರೂ ಮಾಡಿಕೊಂಡು ತೆಳುವಾಗಿ ನೀರು ಬಿಟ್ಕೊಂಡಿದ್ದೆ ಆದರೆ ಸ್ನೇಹಿತರೆ, ಯೂರಿಯಾ ಗೊಬ್ಬರದ ಬಳಕೆ ಸರಿಯಾಗಿ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿ ಬಳಸ್ಕೋಬೇಕು. ಕೆಲವೊಬ್ಬರು ಗಿಡದ ಬುಡಕ್ಕೆ ಇಟ್ಕೊತ ಹೋಗ್ತಾರೆ, ಅದು ಕೂಡ ಒಂದು ಸಮಯ ವ್ಯರ್ಥ ಈ ರೀತಿ ಆಗತ್ತೆ. ನಾವು ಬೋದ್ ಹಾಕಿದ್ರೂ ಕೂಡ ನಡೆಯುತ್ತೆ ಸ್ನೇಹಿತರೆ. ಬೋದ್ ತುಂಬ ಚೆನ್ನಾಗಿ ಬೀಳಬೇಕಾಗತ್ತೆ. ಸರಿಯಾದ ಪ್ರಮಾಣದಲ್ಲಿ ನಾವು ಈ ರೀತಿ ಒಂದು ಭೂಮಿಗೆ ಈ ಯೂರಿಯಾ ಗೊಬ್ಬರವನ್ನು ಹರಡಿ ಎಲೆಗಳ ಮೇಲೆ ಅಥವಾ ಸುಳಿಗಳ ಒಳಗೆ ಬೀಳದಂತೆ ಎಚ್ಚರ ವಹಿಸಿ ಈ ರೀತಿ ಯೂರಿಯಾ ಕೂಡ ನಾವು ಹಾಕೋಬಹುದು. ಹಾಕಿ ಆದಮೇಲೆ ನಾವು ತೆಳುವಾಗಿ ನೀರು ಕೊಟ್ಟಿದ್ದೇ ಆದರೆ ಸ್ನೇಹಿತರೆ, ಈ ಯೂರಿಯಾ ಗೊಬ್ಬರದ ಬಳಕೆ ಸಮ ಪ್ರಮಾಣದಲ್ಲಿ ಸ ಸಮಯ ಹಾಗೂ ಬೇಗನೆ ಅದರ ಒಂದು ಕೆಲಸ ಅನುಕೂಲ ಆಗತ್ತೆ ಸ್ನೇಹಿತರೆ. ಈ ರೀತಿ ನೀವು ಕೂಡ ಮಾಡ್ಕೋಬಹುದು. ಈ ಯೂರಿಯಾ ಗೊಬ್ಬರ ಹಾಕುವ ವಿಧಾನ ನೀವು ಕೂಡ ಅನುಸರಿಸಿ. ಕೆಲ ಗಿಡದ ಬುಡಕ್ಕೆ ಕೊಡಬೇಕು ಅಂತ ಏನಿಲ್ಲ, ಈ ರೀತಿ ಕೊಟ್ಕೊಳ್ಳಿ ಸ್ನೇಹಿತರೆ. ಇದು ಕೂಡ ತುಂಬ ಅನುಕೂಲ ಇದೆ ಯೂರಿಯಾ ಗೊಬ್ಬರ ಹಾಕುವ ವಿಧಾನ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ಮುಂದೆ ಮತ್ತೆ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.